ಮಂತ್ರಿ ಮಂತ್ರಿ ಶೇಖರನ ಸುರಧೀರನಾಗಿ ಕರುತರುವಂತೆ ಮಂತ್ರಿ ಶೇಖರನ ಮಂತ್ರಿ ಗುರುದೇವ ಮಂತ್ರಿ ಶೇಖರನ ಸುರಧೀರನಾಗಿ ಕರುತರುವಂತೆ ಮಂತ್ರಿ ಶೇಖರನ. ಶಿವನ ಕರುಣೆ ತೀರ್ಥವೇನು ಪರಮ ಕೌರವನಾದ ಶಿವನ ಕರುಣೆ ತೀರ್ಥವೇನು ಪರಮ ಕೌರವನಾದ ಬಲು ಪರಾಕ್ರಮೆಯನ್ನ ತೋರು ಬಲು ಪರಾಕ್ರಮೆಯನ್ನ ತೋರು ಸರಯನೋಡುತ್ತ ಸರಯನೋಡುತ್ತ ಗೆಲುವಾಗ ಮಂತ್ರಿ ಶೇಖರನ ಸುರಧೀರನಾಗಿ ಕರುತರುವಂತೆ ಮಂತ್ರಿ ಶೇಖರನ ಮಂತ್ರಿ ಶೇಖರನ ಮಂತ್ರಿ ಶೇಖರನೇ. ಮಂತ್ರಿ, ನನ್ನ ಅರವತ್ತು ಸಾವಿರ ಪುತ್ರರು ಮಹಾಪರಾಕ್ರಮಿಗಳಾಗಿ ನನ್ನ ರಾಜ್ಯದಲ್ಲಿರುವಾಗ ನನ್ನ ಅಧಿಕಾರಕ್ಕೆ ಯಾವ ಕುಂದುಕೊರತೆಯು ಸಂಭವಿಸಲಾರದು ಅಲ್ಲವೇ?
ಮಹಾಪ್ರಭು, ಮಹಾಪ್ರಭು, ನಮ್ ನಿಮ್ಮ ಕುಮಾರರು ಎಂತ ಶತ್ರುಗಳಾಗಲಿ ಜಯಿಸಬಲ್ಲವರೆಂಬ ನಂಬಿಕೆ ಇರುವಾಗ ಚಿಂತೆ ಮಾಡುವ ಅಗತ್ಯವಿಲ್ಲ ಮಹಾಪ್ರಭು.
ಹೌದು ಮಂತ್ರಿ, ನಮ್ಮ ಪೂಜ್ಯ ಗುರುಗಳಾದ ಭಾರ್ಗವ ಮುನಿಗಳ ಕೃಪಾ ಆಶೀರ್ವಾದವು ಸದಾ ನಮ್ಮನ್ನು ಕಾಯುತ್ತಿರುವುದು ಅಲ್ಲವೇ ಗುರುದೇವ?
ರಾಜೇಂದ್ರ, ರಾಜೇಂದ್ರ ಭಯವಿಲ್ಲದೆ ಜಗದಿ ಕೊಂಡೋವೆ ಜಯವ ರಾಜೇಂದ್ರ. ರಾಜೇಂದ್ರ ಭಯವಿಲ್ಲದೆ ಜಗದಿ ಕೊಂಡೋವೆ ಜಯವ ರಾಜೇಂದ್ರ. ರಾಜೇಂದ್ರ,
ಗುರುದೇವ,
ಪರಶಿವನರ ಬಲ ಅನುದಿನ ನಿನಗಿದೆ. ಪರಶಿವನರ ಬಲ ಅನುದಿನ ನಿನಗಿದೆ. ತಲೆಯನ್ನು ಕವಿ ಒಳಗೆ ಜಗತಿ ಬಗೆಯದು ಗತಿ ಪಡೆದೆ ಜಗತಿ ರಾಜೇಂದ್ರ ಭಾಗ್ಯವಿಧಾತ ಜಗತಿ ಒಂದು ರಕ್ಷೆಯ ಬಾಳು ರಾಜೇಂದ್ರ. ರಾಜೇಂದ್ರ, ಜಗದೊಡೆಯನಾದ ಪರಶಿವನ ಭಕ್ತರಾಗಿ ಚಿಂತೆ ಮಾಡುವ ಅಗತ್ಯವಿಲ್ಲ.
ಪೂಜೆಗಳಿಗೆ ನಮಸ್ಕರಿಸುವುದು.
ಸಗರ ಚಕ್ರವರ್ತಿ, ನಿನಗೆ ಮಂಗಳವಾಗಲಿ.
ಪೂಜ್ಯರೇ, ಈ ಪೀಠವನ್ನು ಅಲಂಕರಿಸಿ.
ಆಗುವುದು ರಾಜೇಂದ್ರ. ರಾಜೇಂದ್ರ, ನಿನ್ನ ರಾಜ್ಯಾಧಿಕಾರವು ಸೌಖ್ಯವಾಗಿರುವುದೇ?
ಪೂಜ್ಯರೇ, ನಿಮ್ಮ ಆಶೀರ್ವಾದ ಬಲದಿಂದ ಎಲ್ಲ ಸುಭಿಕ್ಷೆಯಿಂದ ನಡೆಯುತ್ತಿರುವುದು. ನಿಮ್ಮ ಆಗಮನದಿಂದ ನಾವು ಧನ್ಯರಾದವು.
ಮಹಾರಾಜ, ನಿನ್ನ ಮಕ್ಕಳೆಲ್ಲರೂ ಕ್ಷೇಮದಿಂದಿರುವರೇ?
ಪೂಜ್ಯರೇ, ನನ್ನ ಹಿರಿಯ ಮಗನಾದ ಅಸಮಂಜನಿಗೆ ವಿವಾಹವಾಗಿ ಅಂಶವಂತನೆಂಬ ಮಗ ಹುಟ್ಟಿದ್ದಾನೆ. ಇನ್ನು ಅರವತ್ತು ಸಹಸ್ರ ಪುತ್ರರು ಕ್ಷೇಮದಿಂದಿರುವರು.
ಮಹಾ ಮುನಿಗಳಾದ ಭಾರ್ಗವ ಮುನಿಗಳೇ,
ನಾರದ ಮಹಾತ್ಮರೇ,
ಈ ನಿಮ್ಮ ಪ್ರಿಯ ಶಿಷ್ಯನಾದ ಸಗರ ಚಕ್ರವರ್ತಿಯು ಇದುವರೆಗೂ ನೂರು ಯಾಗಗಳನ್ನ ಸಂಪೂರ್ಣವಾಗಿ ನೆರವೇರಿಸಿರುವರೇ?
ನಾರದ ಮಹಾತ್ಮರೇ, ಸಕಲ ಚಕ್ರವರ್ತಿಗಳು ನೂರು ಯಾಗಗಳನ್ನು ಸಂಪೂರ್ಣವಾಗಿ ನೆರವೇರಿಸಿರುವರು. ಅದು ನನಗೆ ಹೆಚ್ಚಿನ ಸಂತೋಷವಾಗುತ್ತಿದೆ.
ನಾರಾಯಣ ನಾರಾಯಣ. ರಾಜೇಂದ್ರ, ಹಾಗಾದರೆ ಇನ್ಯಾಕೆ ತಡ ಮಾಡುವೆ? ಇನ್ನೊಂದು ಯಾಗವನ್ನು ಮಾಡಿದರೆ ನೂರೊಂದು ಯಾಗವಾಗುವುದು. ವೇದೋಕ್ತವಾಗಿ ಹಾಗೂ ಪರಶಿವನ ಆಜ್ಞೆಯಂತೆ ನೂರೊಂದು ಯಾಗವನ್ನ ಸಂಪೂರ್ಣವಾಗಿ ನೆರವೇರಿಸಿದವರಿಗೆ ಅಮರಾವತಿಯ ಇಂದ್ರ ಪದವಿಯು ಸಿಗುವುದೆಂದು ವೇದಗಳು ಸಾರುತ್ತಿರುವುದು. ಹಾಗಾಗಿ ಚಿನ್ ಹೀಗಿರುವಾಗ ಇನ್ಯಾಕೆ ನಿಧಾನ ಮಾಡುವೆ? ಈ ಯಾಗವನ್ನ ಸಂಪೂರ್ಣ ಮಾಡು.
ಪೂಜ್ಯರೇ, ನಿಮ್ಮ ಆಶೀರ್ವಾದದಿಂದ ಈಗ ಯಾಗವನ್ನು ಪೂರ್ಣಗೊಳಿಸುವೆನು. ಗುರುದೇವ, ತಮ್ಮ ಆಜ್ಞೆಯಾದರೆ ಈಗಲೇ ಯಾಗವನ್ನು ಸಿದ್ಧಗೊಳಿಸುವೆನು.
ರಾಜೇಂದ್ರ, ನಾರದ ಮಾತಿನಂತೆ ಯಾಗವನ್ನು ಸಂಪೂರ್ಣ ಮಾಡಿದರೆ ಯಾಗದ ಸಿದ್ಧತೆಗೆ ಆಜ್ಞೆ ಮಾಡು.
ತಮ್ಮ ಆಜ್ಞೆ ಗುರುದೇವ. ಮಂತ್ರಿ, ಹಿಮಾಲಯ ಹಾಗೂ ವಿಂಧ್ಯ ಪರ್ವತದ ನಡುವೆ ಆರ್ಯವರ್ತ ದೇಶದಲ್ಲಿ ಯಾಗಮಂಟಪವು ಸಿದ್ಧವಾಗಲಿ.
ಮಹಾಪ್ರಭು,
ಈಗಲೇ ಯಾಗದ ಕುದುರೆಯನ್ನು ತರಿಸು.
ಆಗಬಹುದು ಮಹಾಪ್ರಭು.
ನಾರದ ಮಣಿಪುಂಗವರೇ, ನಮ್ಮ ಪೂಜೆಗಳಾದ ಭಾರ್ಗಮುನಿಗಳೇ,
ರಾಜೇಂದ್ರ,
ರಾಜೇಂದ್ರ,
ನಿಮ್ಮಿಬ್ಬರ ಆಶೀರ್ವಾದಗಳಿಂದ ನಾನು ಧನ್ಯನಾದೆನು. ಈ ಯಾಗದ ಪೂರ್ಣತೆಯು ಮುಗಿಯುವ ತನಕ ನಿಮ್ಮಿಬ್ಬರ ಬೆಂಬಲ ನನಗೆ ಸದಾ.
ನಿನಗೆ ಶುಭ ಉಂಟಾಗಲಿ.
ಶುಭವಾಗಲಿ.
ಮಹಾದೇವ ಮಹಾದೇವ.
ಮಹಾದೇವ.